Hi dears, welcome to Keerthi Vlogger. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಕೂಡ ಚೆನ್ನಾಗಿದ್ದೀನಿ.
ವೇಟ್ ಅಮ್ಮ, ಇದೇನಿದು ಹೊಸ ಗ್ಯಾಸ್ ಕುಕ್ ಟಾಪಾ?
ಹಾಂ ಅಪ್ಪ, ಇವಾಗ ಅಪ್ಪ ಹೊಸಾದು ಕೊಡಿಸಿದ್ದಾರೆ. ಹೇಗೆ ಗೊತ್ತಾ, ಇದು ಹಳೆ ಗ್ಯಾಸ್ ಸ್ಟವ್ ಒಂದು ಸ್ವಲ್ಪ ತುರುವಿಡಿದಿದೆ, ತುಕ್ಕಿಡ್ದಿದೆ, ಅದಕ್ಕೋಸ್ಕರ. ನೋಡಿ, ಹಳೆ ಸ್ಟವ್ ಈ ಥರ ಆಗಿದೆ ಅಲ್ವಾ? ಈ ಥರ ಇದ್ದರೆ ಗ್ಯಾಸ್ ಬರಸ್ಟಾಗೋ ಚಾನ್ಸಸ್ ಇರುತ್ತೆ. ನಮ್ಮಮ್ಮ ಹೇಳಿದ್ರು ಈ ಥರ ಎಲ್ಲ ಗ್ಯಾಸ್ ಸ್ಟವ್ ಇದ್ದರೆ ಚೇಂಜ್ ಮಾಡು ಅಂತ. ಅದಕ್ಕೋಸ್ಕರ ನಿಮ್ಮ ಡ್ಯಾಡಿ ಹೊಸಾದು ಕೊಡಿಸಿದ್ದಾರೆ. ಚೆನ್ನಾಗಿದೆ, ಹೊಸ ನ್ಯೂ ಮಾಡಲು, ಮತ್ತು 3.5 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಫಸ್ಟು ಪ್ರೆಸ್ಟೀಜ್ ಕಂಪ್ನಿನ ಯೂಸ್ ಮಾಡ್ತಾ ಇದ್ದೆ. ಇದು ಸುಮಾರು ಆರು ವರ್ಷದ ಮೇಲಾಯ್ತು ಯೂಸ್ ಮಾಡೋಕ್ಕೆ ಹಿಡಿದು. ಮತ್ತು ಇದು ನಾವು ಗ್ಯಾಸ್ ಸ್ಟವ್ ಜಾಸ್ತಿ ಯೂಸ್ ಮಾಡ್ತಾ ಮಾಡ್ತಾ ಇಲ್ಲೆಲ್ಲ ಬಿಸಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಗ್ಯಾಸ್ ಈ ಥರ ತುಕ್ಕಿಡ್ದಿರುತ್ತಲ್ವ, ಇದು ಈ ರೀತಿ ತುಕ್ಕಿಡ್ದಿರೋದ್ರಿಂದ ನಾವು ಜಾಸ್ತಿ ಅಡುಗೆ ಮಾಡ್ತೀವಲ್ವ, ಅದು ಬಿಸಿಗೆ ಬರಸ್ಟಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಗೆ ಬೇಡ ಅಂತೇಳಿ ಚೇಂಜ್ ಮಾಡಿ ಹೊಸದು ಗ್ಯಾಸ್ ಸ್ಟವ್ ಕೊಡಿಸಿದ್ದಾರೆ. ಪ್ರೆಸ್ಟೀಜಲ್ಲಿ ಸ್ಟೇನ್ಲೆಸ್ ಸ್ಟೀಲ್ ನನಗೆ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು UDM ಕಂಪ್ನಿದು ಗ್ಯಾಸ್ ಕುಕ್ ಟಾಪ್ ತಗೊಂಡಿದ್ದೀನಿ. ಇದು 11,690 ರೂಪಾಯಿ. ನನಗೆ ಡಿಸ್ಕೌಂಟ್ ಹೋಗಿ 7,500 ರೂಪಾಯಿಗೆ ಕೊಟ್ಟಿದ್ದಾರೆ. ಮತ್ತು ಇದು 3.5 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ಅಂಗಡಿ ಕಡೆಯಿಂದ 6 ತಿಂಗಳು ಎಕ್ಸ್ಟ್ರಾ ಗ್ಯಾರಂಟಿ ಕೊಟ್ಟಿದ್ದಾರೆ. ಒಟ್ಟು 4 ವರ್ಷ ಗ್ಯಾರಂಟಿ ಇದೆ. ಇದು ತುಕ್ಕಿಡಿಯಲ್ಲ, ಕಿಲ್ಮಿಡಿಯಲ್ಲ, ಮತ್ತು ಬರಸ್ಟಾಗೋ ಚಾನ್ಸಸ್ ಸಹ ಇಲ್ಲ. ತುಂಬ ಬಾಳಿಕೆ ಬರುತ್ತೆ. ಮತ್ತು ಗೇಜ್ ಸಹ ಇದೆ. ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡ್ತೀರಲ್ವ?
ಅಮ್ಮ. ಹ್ಮ್ ಹ್ಮ್.
ಇದು ತರೋಕ್ಕಿಂತ ಮುಂಚೆನೇ ನಮಗೆ ಓಪನ್ ಮಾಡಿ ಎಲ್ಲ ತೋರಿಸಿದ್ರು. ನೋಡೋಣ ಬನ್ನಿ ಒಂದ್ಸತಿ. ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪ್ಯಾಕಿಂಗ್ ಸಹ. ಇದು ಎತ್ಕೊಳ್ಳೋದು ಹೆಂಗೆ ನಾವು ನೋಡಿ, ಪ್ಯಾಕಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ. ಬರ್ನಲ್ ಒಂಚೂರು ಡ್ಯಾಮೇಜ್ ಆಗಬಾರ್ದು ಅಂತ ಈ ರೀತಿ ಪ್ಯಾಕಿಂಗ್ ಮಾಡಿಕೊಟ್ಟಿರ್ತಾರೆ. ಒಲೆಗಳು ಅಷ್ಟೇ, ಇದು ನೀವು ನೋಡ್ತಾ ಇರ್ಬೋದು ಬರ್ನಲ್ಲು ಈ ಥರ ಹಿತ್ತಾಳೆದು ಕೊಟ್ಟಿದ್ದಾರೆ. ತುಂಬ ವೇಟ್ ಸಹ ಇದೆ, ತುಂಬ ಚೆನ್ನಾಗಿದೆ. ಎರಡು ಕಡೆನೂ ಅಷ್ಟೇ ಹಿತ್ತಾಳೆದೇ ಬರ್ನಲ್ ಕೊಟ್ಟಿರೋದು, ವೆಯ್ಟ್ ಇದ್ದಾವೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
Now save gas with every spark ಅಂತ ಕೊಟ್ಟಿದ್ದಾರೆ. Medium plus insta spark, fast auto ignition. ಮತ್ತು ತುಂಬ ಗೇಜ್ ಸಹ ಇದೆ, ಎತ್ತಕ್ಕಾಗಲ್ಲ, ವೇಟ್ ಇದೆ. ನೋಡಿ ಬನ್ನಿ, ಈ ರೀತಿ ಕ್ಲೀನ್ ಸಹ ಮಾಡ್ಕೋಬೋದು. ಇಷ್ಟೇ ಕ್ಲೀನಿಂಗು ಎಲ್ಲ ತುಂಬ ಚೆನ್ನಾಗಿದೆ, ಉಕ್ಕಿದ್ರೆ ಏನು ಇದಾಗಲ್ಲ. ಇಲ್ಲಿ ಕೆಳಗಡೆ ನೋಡ್ಬೋದು ನೀವು. ಕಾಲುಗಳು ಅಷ್ಟೇ, ನಾವು ಇದ್ರದ್ದೇನು ಕೊಟ್ಟಿಲ್ಲ. ಕಾಲು ಸಹ ತುಂಬ ಗಟ್ಟಿ ಇದೆ, ಇದೇನಾದರೂ ಕಟ್ಟಾಗಲ್ಲ. ಮತ್ತು ನಿಮಗೆಲ್ಲ ಗ್ಯಾರಂಟಿ ಸಹ ಇದೆ, ಕಿಲ್ವಿಡೋ ಚಾನ್ಸಸ್ ಕಮ್ಮಿ. ಮತ್ತು ಸ್ಟೀಲ್ ಕೊಟ್ಟಿದ್ದಾರೆ, ಆದ್ದರಿಂದ ಇದು ಕಿಲ್ವಿ ಹಿಡಿಯಲ್ಲ. ನೀರು ಬೀಳಲಿಲ್ದಂಗೆ ನೋಡ್ಕೊಂಡ್ರೆ ಇನ್ನೂ ಜಾಸ್ತಿ ವರ್ಷನೇ ಬಾಳಕೆ ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಗೇಜ್ ಇದೆ, ಗಟ್ಟಿ ಇದೆ. ನೀವಿಲ್ಲಿ ಯಾವ ರೀತಿ ಕ್ಲೀನಿಂಗ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ ನೋಡ್ಬೋದು ನೀವಿಲ್ಲಿ. ಇದನ್ನು ಕ್ಲೀನ್ ಮಾಡ್ಬೇಕಾದ್ರೆ ನಾವು ಸ್ಕ್ರಬ್ ಆಗಲಿ ಏನೇ ಆಗಲಿ ಯೂಸ್ ಮಾಡಬಾರ್ದು. ಬಟ್ಟೆ ಸ್ಮೂತಾಗಿರೋ ಬಟ್ಟೆಯಿಂದ ಯೂಸ್ ಮಾಡಿದ್ರೆ ಇದು ಗಾರಾಗಲ್ಲ. ಇದು ಕ್ಲೀನಿಂಗ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನಾವು ಓದ್ಕೊಂಡು ಬೇಕಾದ್ರೆ ಕ್ಲೀನಿಂಗ್ ಸಹ ಮಾಡ್ಕೋಬೋದು. ನಿಮ್ಗೆ ಇದರಲ್ಲಿ ಏನು ಇಷ್ಟ ಆಯಿತು, ಯಾಕೆ ಇಷ್ಟ ಆಯಿತು ಅಂತ ಹೇಳಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ.
ಏನಮ್ಮ ಇದು ಕೈಯಲ್ಲಿ?
ಇದೇನು ಗೊತ್ತಾ, ನಾವು ಗ್ಯಾಸ್ ಸ್ಟವ್ ತಗೊಂಡ ನೋಡಿ, ಅದಕ್ಕೋಸ್ಕರ ಇದನ್ನು ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ, ವಾಕ್ಯೂಮ್ ಫ್ಲಾಸ್ಕ್ ಸೆಟ್ ಅಂತ. ನೋಡೋಣ ಬನ್ನಿ ಇದು ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ, ನಮ್ಮ ಮಕ್ಕಳು ತುಂಬ ಇಷ್ಟಪಟ್ಟರು. ಮಕ್ಕಳಂತೂ ತೆಗೆದ ತಕ್ಷಣ ಎಲ್ಲ ಓಪನ್ ಮಾಡಿ ಇಟ್ಬಿಟ್ರು ನೋಡೋಕ್ಕೋಸ್ಕರ. ನೋಡಿ ಈ ರೀತಿ ಇದೆ ವಾಟರು. 500 ml, 12 hours hot, ಬಿಸಿ ಸಹ ಇರುತ್ತೆ, ಕೋಲ್ಡ್ ಸಹ ಇರುತ್ತೆ. 12 hours cold, 12 hours hot. ನಾವು ಬಿಸಿದು ಏನು ಬೇಕಾದ್ರೂ, ಮತ್ತು ಇವಾಗ ಆಸ್ಪತ್ರೆ ಎಲ್ಲನ ಜರ್ನಿ ಹೋಗ್ಬೇಕಾದ್ರೆ ಬಿಸಿನೀರು ಕುಡಿಯೋರು, ಮತ್ತು ಟೀ ಮಾಡ್ಕೊಂಡು ಸಹ ತಗೊಂಡೋಗ್ಬೋದು ಜರ್ನಿ ಮಾಡ್ಕೊಂಡು. ಮತ್ತು ಕಪ್ಪು ಸಹ ಇದರಲ್ಲೇ ಇರುತ್ತೆ, 2-3 ಕಪ್ ಕೊಟ್ಟಿದ್ದಾರೆ ಇದ್ರ ಜೊತೆ. ತುಂಬ ಚೆನ್ನಾಗಿದೆ, ಸ್ಟೀಲ್ ಇದನ್ನು ಅಷ್ಟೇ ಕಪ್ಪು ನೋಡ್ತಾ ಇರ್ಬೋದು.
ಓಪನ್ ಮಾಡಿ ಮಮ್ಮಿ.
ಹಾಂ ನೋಡಿ, ಈ ರೀತಿ ಇರುತ್ತೆ, ಫ್ಲಾಸ್ಕ್ ಟೈಪೇ ಇರುತ್ತೆ, ಈ ರೀತಿ ಇರುತ್ತೆ. ನಾವು 12 ಅವರ್ ಬಿಸಿ ಮತ್ತು 12 ಅವರ್ ಕೋಲ್ಡ್ ನೀರು ವಾಟರ್ ಹಾಕಿದ್ರು ಕೋಲ್ಡಾಗಿರುತ್ತೆ. ಮತ್ತು ಹಾಟ್ ಬಿಸಿ ಟೀ ಹಾಕ್ಬೋದು, ನೀರು ಹಾಕ್ಬೋದು, ಏನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿರುತ್ತೆ. ನಿಮಗೆಲ್ಲ ಏನು ಅನಿಸ್ತು ಇದು ನಮಗೆ ಗಿಫ್ಟ್ ಐಟಮ್ ನೋಡಿ. ಇದ್ರ ಜೊತೆ ಒಂದು ಲೈಟು ಸಹ ಕೊಟ್ಟಿದ್ದಾರೆ ಗಿಫ್ಟಾಗಿ. ಗ್ಯಾಸ್ ಸ್ಟವ್ ತಗೊಂಡಿರೋದಕ್ಕೆ ಲೈಟು ಪ್ಲಸ್ ಇದು vacuum bottle.
Mom, cheers.
Thank you, thanks for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.